ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಪ್ರತಿಯೊಂದು ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಹಿಡ್ಕೊಂಡು ಸ್ಟಿಚಿಂಗ್ ವಿಡಿಯೋಸ್ನ ನಾನು ಹಾಕ್ಲಾಕತ್ತೀನಿ ನೋಡಿರಿ. ಇವತ್ತು ಒಂದು motivet ವಿಡಿಯೋನ ಹಾಕಬೇಕು, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಲಾಕತ್ತೇನೆ ನೋಡಿರಿ. ಹಾಗೆ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ಲಾಕತ್ತಾನೆ ಅಂತಂದ್ರೆ, ಹೆಣ್ಮಕ್ಳು ಮನೇಲಿ ಇದ್ಕೊಂಡು ಮನೆ ಕೆಲಸದ ಜೊತೆಗೆ ಯಾವೆಲ್ಲ ನಾವು ಕೆಲಸಗಳನ್ನ ಮಾಡಬಹುದು, ನಾವು ಜೀವನದ ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ಏನೇನೆಲ್ಲ ನಾವು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ ಅನ್ನೋದನ್ನು ನಿಮ್ಮ ಜೊತೆನ ಶೇರ್ ಮಾಡ್ಲಾಕತ್ತೇನೆ ನೋಡ್ರಿ. ಇವತ್ತು ಆ ಜೀವನದಲ್ಲಿ ನಾವು ಇರ್ತಕ್ಕ ನಾನು ಇಲ್ಲ ಅಂತಂದ್ರೆ ಇವಾಗ ಹೇಳಬೇಕು ಅಂತಂದ್ರೆ ಆಲ್ರೆಡಿ ಒಂದು ಚಾನಲ್ನ ಮಾಡಿ ನಾನು ಸ್ಟಾಪ್ ಮಾಡಿ ನೆಕ್ಸ್ಟ್ ಇದು ನ್ಯೂ ಚಾನಲ್ನ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ಯೂಟ್ಯೂಬ್ ಮಾಡೋರಿಗೆ ತುಂಬ ಚೆನ್ನಾಗಿ ಗೊತ್ತಿರ್ತೈತೆ ನೋಡಿರಿ. ನಾವು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅದ್ರೊಳಗೆ ನಾವು ಚಾನಲ್ ಒಳಗೆ ಒಂದು ಗಂಟೆ ನಾವು ಟೈಮ್ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಎಷ್ಟೊಂದು ಸ್ಟ್ರಗಲ್ ಪಡಬೇಕಾಗ್ತತಿ ಅಂಥೇಳಿ ನಂದು ಪ ಮೊದಲಿನ ಚಾನಲ್ ಒಳಗೆ ಹದಿನೈದು ನೂರು ಗಂಟೆ ವಾಚಿಂಗ್ ಟೈಮು ಮತ್ತು ಆರೂವರೆ ನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದರು. ಬಟ್ ನನಗೆ ಚಾನಲ್ನ ಸ್ಟಾರ್ಟ್ ಮಾಡಿ ನೋಡಿರಿ. ಆ ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡಿದ್ರಲ್ಲ, ಈ ಚಾನಲ್ಗೂ ಕೂಡ ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಲಾಕತ್ತಾರೆ ನೋಡಿರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಎಲ್ಲರಿಗೂ thank you so much. ಹೀಗೆ ಪ್ರತಿಯೊಂದು ವಿಡಿಯೋನ ನೋಡಿ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇವತ್ತು ನಾವು ಮನೆಯಲ್ಲಿ ಇದ್ಕೊಂಡು ಪ್ರತಿ ಹೆಣ್ಮಕ್ಳು ಇದನ್ನ ನೋಡಬೇಕು, ಹಾಗೆ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳಿ ಈ ಒಂದು motivet ವಿಡಿಯೋನ ನಾನು ಇವತ್ತು ಮಾಡ್ಲಾಕತ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲಾತಿಲ್ಲ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಸ್ಟಿಚಿಂಗಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಯಾರೆಲ್ಲ ಸ್ಟಿಚಿಂಗ್ ಒಳಗೆ ಇಂಟ್ರೆಸ್ಟ್ ಇದೆಯಲ್ಲ, ಇಲ್ಲಿ ನಾವು ಸ ಕಲಿಬೇಕು ಅಂತಂತಂದ್ರೆ ಹಳ್ಳಿ ಒಳಗೆ ಅಂತಂದ್ರೆ ದೂರ ಹೋಗಿ ಕಲಿಲಾಕ ಆಗ್ತಿರಂಗಿಲ್ಲ. ಹೀಗಾಗಿ ನಮ್ಗೆ ಯೂಟ್ಯೂಬ್ ಒಳಗೆ ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ ಆಗಿರ್ಬೋದು, ಕಟೋರಿ ಬ್ಲೌಸ್ ಆಗಿರ್ಬೋದು, ಪ್ರತಿಯೊಂದು ವಿಡಿಯೋನ ಯೂಸ್ಫುಲ್ ಆಗಿರುವಂಥ ವಿಡಿಯೋನ ನಮ್ಗೆ ಸಿಗ್ತಾವೆ ನೋಡ್ರಿ. ಅದನ್ನ ನೋಡಿ ನಾವು ಪ್ರಾಕ್ಟೀಸ ಮಾಡಬಹುದು. ಯಾವುದೇ ಒಂದು ಪ್ರತಿಯೊಂದು ನಾವು ಸ್ಟಿಚಿಂಗ್ನ ನಾವು ಒಂದು ದಿವ್ಸದೊಳಗೆ ಒಂದು ತಿಂಗಳ ಒಳಗೆ ಕಲಿತೀನಿ ಅಂತಂದ್ರೆ ಆಗಂಗಿಲ್ಲ ನೋಡ್ರಿ. ಯಾಕಂತಂದ್ರೆ ಪ್ರಾಕ್ಟೀಸ್ ಮತ್ತು ನಮಗೆ ಕರೆಕ್ಟಾಗಿ ಬ್ಲೌಸ್ ಫಿನಿಶಿಂಗ್ ಬರಬೇಕು ಅಂತಂತಂದರೆ ನಾವು ಆದಷ್ಟು ನಾವು ಪ್ರಾಕ್ಟೀಸ್ ಮಾಡ್ಬೇಕು ನೋಡ್ರಿ. ಅದು ಹಾಗೆ ಆದಷ್ಟು ಕಸ್ಟಮರ್ಸ್ ಬ್ಲೌಸಸ್ ನಾವು ಒಂದು ಸ್ವಲ್ಪ ಮೊದಲಿಗೆ ಸ್ಟಾರ್ಟಿಂಗ್ ಹೊಲಿಬೇಕು ಅಂತಂದರೆ ಕ ಜಾಸ್ತಿ ಟೈಮಿಂಗ್ ತೊಗೊಂಡ್ರೂ ಪರವಾಗಿಲ್ಲ ನೋಡ್ರಿ. ಫಿನಿಶಿಂಗ್ ಕರೆಕ್ಟಾಗಿ ಬರ್ಬೇಕು ನೋಡ್ರಿ. ಒಮ್ಮೆ ನಾವು ಕಸ್ಟಮರ್ಸ್ಗೆ ಬ್ಲೌಸು ಫಿಟ್ಟಿಂಗ ಚೆನ್ನಾಗಿ ಕೂತು ಅಂತಂದರೆ ನಮಗೆ ರೆಗ್ಯುಲರ್ ಆಗಿ ಆ ಬ್ಲೌಸಸ್ ಜಾಸ್ತಿ ಬರ್ಲಾಕ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಇಲ್ಲಪ್ಪ ನಮ್ಗೆ ಅಷ್ಟು ನಮ್ಗೆ ಸ್ಟಿಚಿಂಗ್ ನಮ್ಮ ತಲೆಗೆ ಹತ್ತಂಗಿಲ್ಲ ಅನ್ನೋರು, ಇಲ್ಲ ನೀವು ಇದೇ ಕೆಲಸ ಮಾಡಬೇಕು ಅಂತೇನಿಲ್ಲ, ಮನೇಲಿ ಇದ್ಕೊಂಡು ನಾವು ಮೇಕೆ ಸಾಕಾಣಿಕೆ ಆಗಿರ್ಬೋದು, ಹೈನುಗಾರಿಕೆ ಆಗಿರಬಹುದು, ನಮಗೆ ಅನೇಕ ರೀತಿಯಾದಂತಹ ನಮ್ಗೆ ದಾರಿಗಳು ಅದಾವೆ ನೋಡ್ರಿ. ನಾವು ಇದರಿಂದ ಕೂಡ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಕ್ಕಿರ್ತೈತಿ. ಇಲ್ಲ ಮನೆ ಕೆಲಸ ಮಕ್ಕಳು ನೋಡ್ಕೊಳ್ಳೋದು ಇದೇ ಆಗಿ ಹೋಗಿರ್ತೈತಿ ನೋಡ್ರಿ. ಇದ್ರ ಜೊತೆಗೆ ನಾವು ಒಂದು ಸ್ವಲ್ಪ ನಮ್ಮ ಎಫರ್ಟ್ ಹಾಕಲೇಬೇಕು ನೋಡ್ರಿ. ಯಾವುದಾದ್ರೂ ಒಂದು ಕೆಲಸ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಅವ್ರು ಹಿಂಗಂದ್ರು ಅವ್ರು ಹಂಗಂದ್ರು ಅನ್ನೋದು ಯೋಚನೆ ಮಾಡೋದು ಬಿಟ್ಟು ನಮ್ಗೇನು ಸರಿ ಅನಿಸುತ್ತಲ್ಲ, ನಮ್ಮ ಮನೆಯವ್ರ ಸಪೋರ್ಟ್ ಅಷ್ಟಿದ್ರೆ ಸಾಕು ನೋಡ್ರಿ, ನಾವು ಏನನ್ನಾದರೂ ನಾವು ಕೂಡ ಸಾಧಿಸ್ಬೋದು ನೋಡ್ರಿ. ನಾನು ಮೊದಲಿಗೆ ನಾನು ಕೂಡ ನನಗೂ ಏನು ಸ್ಟಿಚಿಂಗ್ ಬರ್ತಿರಲಿಲ್ಲ. ನಾನು ಎಲ್ಲಿ ಕಲೀಲಿಕ್ಕಂತೂ ಎಲ್ಲಿ ಹೋಗಿಲ್ಲ ನೋಡಿರಿ ಸ್ಟಿಚಿಂಗ ಎಲ್ಲನೂ. ಈಗ ಮೊಬೈಲ್ ಕೂಡ ಯೂಸ್ ಮಾಡ್ತೀವಿ, ಬಟ್ ನಾವು ಕಲಿಯುವಂತಹ ಟೈಮ್ ಒಳಗೆ ಇದು ಕೂಡ ಇರಲಿಲ್ಲ. ಹೀಗಾಗಿ ನಾನು ಮೊದಲಿಗೆ ನಾರ್ಮಲ್ ಬ್ಲೌಸ, ಹಾಗೆ ಮೊದಲಿಗೆ ನಾನು ಸೀರೆಗೆ ಪಿಕೋ ಫಾಲು ಮತ್ತು ಇದನ್ನ ಮಾಡ್ತಿದ್ದೆ ಫಸ್ಟ. ನಂತರ ನಾನು ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಅಂದರೆ ಪಿಕೋ ಮಷಿನ್ ಮೇಲೇ ನಾನು ಸ್ಟಿಚಿಂಗ್ ಮಾಡ್ತಿದ್ದೆ. ಅದಾದ ನಂತರ ನಾನು ಸ್ಟಿಚಿಂಗ್ ಮಷಿನ ಸೆಪ್ರೇಟಾಗಿ ಒಂದು ತೊಗೊಂಡು ಬಂದೀನಿ ನೋಡಿರಿ. ಸ್ಟಿಚಿಂಗ ಇವಾಗ ಜಾಸ್ತಿ ಜಾಸ್ತಿ ಬ್ಲೌಸ ಫಿನಿಶಿಂಗ ಕರೆಕ್ಟಾಗಿ ಬರ್ಲಾಕತ್ತಂತಂದ್ರೆ ಜಾಸ್ತಿ ಬ್ಲೌಸಸ ನಮ್ಮ ಎಲ್ಲೇ ನಾವು ಹೊಲದೊಳಗಿದ್ದ ಸ್ಟಿಚಿಂಗ್ ಮಾಡ್ರೂ ಕೂಡ ನಮ್ಮ ಹತ್ರ ತಂದು ಹಾಕಿ ಸ್ಟಿಚಿಂಗ್ ಮಾಡಿಸ್ಕೊ ಹೋಗೋಂತಹ ಕಸ್ಟಮರ್ಸ ಇರ್ತಾರೆ ನೋಡಿರಿ. ಹೀಗಾಗಿ ನಾನು ಒಂದು ಈ ನೋಡಿರ್ತೆ ಯಾರೆಲ್ಲ ವಿಡಿಯೋನ ನೋಡ್ಲಾಕತ್ತೀರೆಲ್ಲ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ಲಾಕತ್ತಾನಿ, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಇದ್ರ ಜೊತೆಗೆ ನಾವು ಸೀರೆಗೆ ಕುಚ್ಚು ಕಟ್ಟೋದಾಗಿರಬಹುದು, ಸೀರೆ ವ್ಯಾಪಾರ ಮಾಡೋದಾಗಿರಬಹುದು, ನಾವು ಒಂದು ಸಣ್ಣ ಪಟ್ಟಣ ಆಗಿದ್ರೂ ನಡಿತೈತೆ ನೋಡ್ರಿ. ಇದ್ರ ಸ್ಟಿಚಿಂಗ್ ಜೊತೆನೇ ನಾವು ಮಾಡ್ಕೋಬಹುದು. ಹಾಗೆ ಪಿಕೋ ಫಾಲ್ಸ್ ಆಗಿರಬಹುದು. ವಾರದೊಳಗೆ ನಾವು ಇಲ್ಲ ಕಮ್ಮಿ ಅಂತಂದ್ರೆ ಒಂದು ಒಂದರಿಂದ ಒಂದು ಸ ಒಂದೂವರೆ ಸಾವಿರವರೆಗೂ ನಮಗೆ ಇಷ್ಟೇ ಇನ್ಕಮ್ ಬಂದ್ರೂ ನಮ್ಮ ಫ್ಯಾಮಿಲಿಗೆ ಹೆಲ್ಪ್ ಅಂತಂದ್ರೆ ಜಾಸ್ತಿ ಆಕಿರ್ತೈತಿ. ಬರೋ ಆದಾಯದೊಳಗೆ ಖರ್ಚು ಮಾಡೋದು ಹೋಗೋಕ್ಕಿಂತನೂ ನಾವು ಸ್ವಂತ ದುಡಿಮೆಯಿಂದ ಖರ್ಚು ಮಾಡಿದ್ರೆ ನಮ್ಗೆ ಉಳಿತಾಯ ಆಗ್ತತಿ, ಮತ್ತು ಒಂದು ಜೀವನಕ್ಕೊಂದು ಹೆಲ್ಪ್ ಆಗ್ತತಿ ಅಂಥೇಳಿ ಈ ಒಂದು ನಾ ಹೇಳ್ತಕ್ಕಂಥ ಉದ್ದೇಶ. ಹಾಗೆ ನಾನು ಕೆಲವೊಂದಷ್ಟು ಬ್ಲೌಸಸ್ನ ನಾನು ಸ್ಟಿಚ್ ಮಾಡಿರ್ತಕ್ಕಂಥ ವಿಡಿಯೋನ ನಿಮ್ಗೆ ನಾನು ತೋರಿಸ್ಲಾಕತ್ತೇನೆ ನೋಡಿರಿ. ಈ ಬ್ಲೌಸ್ ನೋಡಿರಿ, ನಾನು ವರ್ಕ್ ಬ್ಲೌಸ್ ಅಂತ ಇದ್ರ ಜೊತೆಗೆ ನಾವು ಸ್ಟಿಚಿಂಗ್ ಜೊತೆಗೆ ಪಿಕೋ ಫಾಲ್ಸ್ ಮಾಡಿರಬಹುದು. ಹಾಗೆ ಬ್ಲೌಸ್ ಮೆಟೀರಿಯಲ್ಸ್ನ ನಾವು ತಂದಿಟ್ಟರು ಕೂಡ ಅದೇ ಕಸ್ಟಮರ್ಸ್ ಏನು ಮಾಡ್ತಾರೆ, ಬ್ಲೌಸು ಮತ್ತು ಅದಕ್ಕೆ ನಾವು ಲೈನಿಂಗ್ನ ತಂದಿಟ್ಟರೆ ಅದು ಕೂಡ ನಮಗೆ ಉಪಯೋಗ ಆಕಿರ್ತೈತೆ ನೋಡಿರಿ. ಅದರೊಳಗೆ ನಾವು ಈ ರೀತಿಯಾಗಿ ಆ ಬಂಡಲ್ ರೀತಿಯಾಗಿ ನಾವು ಲೈನಿಂಗ್ನ ತಂದಿಡೋದ್ರಿಂದ ನಮಗೂ ಕೂಡ ಒಂದು ಸ್ವಲ್ಪ ಉಳಿತಾಯ ಆಕಿರ್ತೈತಿ ಮತ್ತು ಕಸ್ಟಮರ್ಸ್ಗೂ ಕೂಡ ಯೂಸ್ ಆಕಿರ್ತೈತಿ ನೋಡಿರಿ. ನಮ್ಮ ಹತ್ರನೇ ತೊಗೊಂಡು ನಮ್ಮ ಹತ್ರನೇ ಸ್ಟಿಚಿಂಗ್ ಮಾಡಿಸ್ಕೊಂಡು ಹೋಗ್ತಾರೆ, ನಮಗೂ ಹೆಲ್ಪ್ ಆಗುತ್ತೆ, ಪ್ಲಸ್ ಮತ್ತು ಕಸ್ಟಮರ್ಸ್ಗೂ ಹೆಲ್ಪ್ ಆಕಿರ್ತೈತಿ ನೋಡಿರಿ. ಹಾಗೆ ನಾನು ಈ ರೀತಿಯಾಗಿ ಬಂಡಲ್ ರೀತಿಯಲ್ಲಿ ಲೇಸ್ ಆಗಿರ್ಬೋದು ಎಲ್ಲನೂ ಈ ರೀತಿಯಾಗಿ ತಂದಿರ್ತೇನೆ ನೋಡಿರಿ. ಹಾಗೆ ನಾನು ಬ್ಲೌಸ ಸ್ಟಿಚ್ ಮಾಡಿರ್ತಕ್ಕಂತಹ ಕೆಲವೊಂದಿಷ್ಟು ಬ್ಲೌಸಸ್ನ ತೋರಿಸ್ತೇನೆ ನೋಡಿರಿ. ಮೊದಲಿಗೆ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿ ನಂತರ ನಾವು ಡಿಸೈನ್ಸ್ ಬ್ಲೌಸ್ ಆಗಿರ್ಬೋದು, ಮೊದಲಿಗೆ ಸಿಲಾಯಿ ಸ್ಟಿಚಿಂಗು ಮತ್ತು ಚಿಕ್ಕ ಮಕ್ಕಳ ಫ್ರಾಕ್ಸು, ಲಂಗ ಈ ರೀತಿಯಾಗಿ ನಾವು ಸ್ಟಿಚ್ ಮಾಡಿ ಎಲ್ಲನೂ ಬ್ಲೌಸಸ್ಸ ಫಿನಿಶಿಂಗ ನೀಟಾಗಿ ಬರ್ತೈತೆ ನೋಡಿರಿ. ಮೇನ್ ಪ್ರಾಕ್ಟೀಸ್ ನೋಡಿರಿ. ಈ ರೀತಿಯಾಗಿ ಬ್ಲೌಸ್ ಡಿಸೈನ ಮಾಡೀನಿ ನೋಡ್ರಿ ನಾನು. ಇದು ಒಂದು ನಾಲ್ಕು ವರ್ಷ ಹಿಂದ್ಗಡೆ ಸ್ಟಿಚ್ ಮಾಡಿರುವಂತಹ ಬ್ಲೌಸ್. ಹಾಗೆ ಇದು ಬ್ಲೌಸ್ ನೋಡ್ರಿ. ಈ ಬ್ಲೌಸ್ ಕೂಡ ನೋಡ್ರಿ ಸಿಂಪಲ್ ಡಿಸೈನ ವರ್ಕ್ ನೋಡ್ರಿ ಇದು. ಸೊ ಈ ಬ್ಲೌಸ್ ಕೂಡ ಸಿಂಪಲ್ ನೋಡ್ರಿ. ಈ ರೀತಿಯಾಗಿ ಹಸಿರು ಕಲರ್ ಸಾಡಿ ಇತ್ತು, ಈ ರೀತಿಯಾಗಿ ಡಿಸೈನ್ ಮಾಡಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿ ನೋಡ್ರಿ. ನೋಡ್ರಿ ಇದು. ಸೊ ಈ ರೀತಿಯಾಗಿ ಬ್ಲೌಸ್ ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಬಂದೈತೆ ನೋಡ್ರಿ. ಬೋಟ್ನೆಕ್ ಬ್ಲೌಸ್ ಈ ರೀತಿಯಾಗಿ ಫ್ರಂಟ್ ಸೈಡ್ ಕೂಡ ಈ ರೀತಿಯಾಗಿ ಬಂದೈತೆ ನೋಡ್ರಿ ಇದು. ತುಂಬಾ ನೀಟಾಗಿ ಬಂದೈತೆ ಇದು ಬ್ಲೌಸ್. ಹಾಗೆ ನಾವು ಬ್ಲೌಸ್ ಸ್ಟಿಚಿಂಗ್ ಜೊತೆಗೆ ನಾವು ಆರಿ ವರ್ಕ್ ಕೂಡ ಮಾಡಬಹುದು ನೋಡ್ರಿ. ನಾವು ಯಾರು ಕಲಿತೆ ಹುಟ್ಟಿರಂಗಿಲ್ಲ ನೋಡ್ರಿ. ನಾವು ಮೊದಲಿಗೆ ಮೊದಲಿಗೆ ಒಂದು ಎರಡು ಬ್ಲೌಸು ಕೆಟ್ಟೋಗ್ಬೋದು ಅಂತ ನಂತದ್ರೊಳಗೆ ನಾವು ಕರೆಕ್ಟಾಗಿ ಫಿನಿಶಿಂಗ ಬರ್ತೈತೆ ನೋಡ್ರಿ. ಇಲ್ಲ ಅಂತಂದ್ರೆ ನಾನು ಸ್ಟಾರ್ಟಿಂಗ್ ಒಳಗೆ ಭಾಳ ಅಂದ್ರೆ ಭಾಳ ಸ್ಟ್ರಗಲ್ ಪಟ್ಟನಿ. ಇವಾಗ ಒಂದು ತಕ್ಕ ಮಟ್ಟಿಗೆ ನಾನು ನೀಟಾಗಿ ಫಿನಿಶಿಂಗ ಸ್ಟಿಚ್ ಮಾಡ್ಲಿಕ್ಕೆ ಕಲ್ಕೊಂಡೇನಿ ನೋಡ್ರಿ. ನಾ ಒಂದು ಸ್ಟಿಚಿಂಗ ಕಲಿಬೇಕಾಗಿದ್ರೆ ಆವಾಗ ಮೊಬೈಲ್ ವ್ಯವಸ್ಥೆ ಅಷ್ಟೊಂದು ಇರಲಿಲ್ಲ. ಹೀಗಾಗಿ ನಾನು ಕಟೋರಿ ಬ್ಲೌಸ್ನ ಸ್ಟಿಚ್ ಮೊದಲಿಗೆ ನಾರ್ಮಲ್ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡ್ತೀನಿ ನೋಡ್ರಿ. ನಂತರ ನಾವು ಕಟೋರಿ ಬ್ಲೌಸ ಸ್ಟಿಚ್ ಮಾಡಬೇಕು ಅಂತಂದರೆ ಆ ಕಟೋರಿ ಬ್ಲೌಸ್ನ ತೊಗೊಂಡು ಅದನ್ನ ಏನು ಸ್ಟಿಚ್ ಮಾಡಿರ್ತಾರಲ್ಲ ಆ ಸ್ಟಿಚ್ನೆಲ್ಲ ಬಿಚ್ಚಿ ನಾನು ಎಲ್ಲ ಪೀಸಸ್ನ ತೊಗೊಂಡು ಅದೇ ಒಂದು ಸೈಜ್ ಒಳಗೆ ನಾನು ಬ ಕಟ್ ಮಾಡಿ ನಾನು ಸ್ಟಿಚ್ ಮಾಡಿ ಕಲ್ಕೊಂಡಿರೋದು ನೋಡಿರಿ. ಮೊದಲಿಗೆ ನಾನು ಕಟೋರಿ ಬ್ಲೌಸ ಸ್ಟಿಚ್ ಮಾಡಬೇಕು ಅಂತಂದರೆ ಇವಾಗ ಏನು ನಮ್ಮ ಮೊಬೈಲ್ ಒಳಗೆ ಯೂಟ್ಯೂಬ್ ಒಳಗೆ ಸರ್ಚ್ ಮಾಡ್ತು ಅಂತಂದರೆ ಎಲ್ಲನೂ ನಮ್ಗೆ ಸಿಗ್ತಾವೆ. ಕಲೀಲಾಕಂತೂ ನಮ್ಗೆ ಇವಾಗ ಉಪಯೋಗ ಐತೆ ನೋಡಿರಿ. ಕೆಲ್ಸದ ಜೊತೆಗೆ ನಾವು ಇಂಥ ಸಣ್ಣ ಪುಟ್ಟ ನಮಗೆ ಇಲ್ಲ ಅಂತಂದ್ರೆ ವಾರಕ್ಕೆ ಇನ್ನೂರಿಂದ ಮುನ್ನೂರವರೆಗೂ ಎಷ್ಟೇ ಬಂದರೂ ಕೂಡ ನಮ್ಗೆ ಎಷ್ಟೊಂದು ನಮ್ಗೆ ಹೆಲ್ಪ್ ಆಕತಿ, ನಮ್ಮ ಫ್ಯಾಮಿಲಿಗೆ ಎಷ್ಟೊಂದು ಹೆಲ್ಪ್ ಆಕತಿ. ಇನ್ನೂರು ಮುನ್ನೂರು ಇಷ್ಟೇ ಬರಲಿ, ನಾವು ಮನೆ ಕೆಲ್ಸದ ಜೊತೆಗೆ ನಾವು ಒಂದು ಜಾಸ್ತಿ ಟೈಮ್ ಕೊಡಬೇಕಾಗಿಲ್ಲ ನೋಡಿರಿ. ಜಸ್ಟ್ ಒಂದು ಗಂಟೆ ನಾವು ಟೈಮ್ ಕೊಟ್ಟರು ಕೂಡ ನಾವು ಇಷ್ಟೊಂದು ಉಳಿತಾಯನ ಮಾಡ್ಕೋಬಹುದು ನೋಡಿರಿ. ಅದ್ರ ಜೊತೆಗೆ ನಮ್ಮ ಸ್ಟಿಚಿಂಗ್ ವಿಡಿಯೋದೊಳಗೆ ಮಟೀರಿಯಲ್ಸ್ ತಂದು ಕೊಟ್ರೂ ನಮಗೆ ಯೂಸ್ ಆಗುತ್ತೆ. ನಮಗೆ ಜಾಸ್ತಿ ಲೇಸ್ ಬಂಡಲ್ಸ್ ಆಗಿರಬಹುದು, ಮತ್ತು ಲೈನಿಂಗ್ಸ್ ಆಗಿರಬಹುದು, ಅದೇ ಬ್ಲೌಸಿಗೆ ಬೇಕಾಗಿರ್ತಕ್ಕಂಥ ವರ್ಕ್ ಮಟೀರಿಯಲ್ಸ್ನ ತಂದಿಟ್ರೂ ಅದು ಕೂಡ ನಮ್ಗೆ ಯೂಸ್ ಆಕಿರ್ತತಿ. ಅದ್ರ ಜೊತೆಗೆ ನಾವು ಆ ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ ನಮಗೆ ಇವಾಗ ಲೇಟೆಸ್ಟಾಗಿ ನಾವು ಆರಿ ವರ್ಕು ಮತ್ತು ಎಂಬ್ರಾಯ್ಡಿಂಗ ಡಿಸೈನ್ಸ್ನ ಜಾಸ್ತಿ ಹೊಲಿಸೋದ್ರಿಂದ ಎಲ್ಲ ಒಂದು ಫಂಕ್ಷನ್ಸ್ಗೆ ಇವತ್ತು ಆರಿ ವರ್ಕು ಮತ್ತು ಎಂಬ್ರಾಯ್ಡಿಂಗು ತುಂಬ ಟ್ರೆಂಡಿಂಗ್ನಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಇವಾಗ ಆರಿ ವರ್ಕ್ ಮಷಿನ್ ರೇಟ್ ಕೇಳಿದ್ರೆ ತುಂಬ ಅಂದರೆ ಜಾಸ್ತಿ ಅಂದರೆ ಜಾಸ್ತಿ ಅಮೌಂಟ್ ಇತ್ತು. ಹೀಗಾಗಿ ನಮ್ಮ ಹಳ್ಳಿ ಒಳಗೆ ಅಷ್ಟೊಂದು ಅಮೌಂಟ್ ಕೊಟ್ಟ ಜ ಮಷಿನ್ ತಂದ್ರೆ ನಡೆಯಂಗಿಲ್ಲ ಅಂಥೇಳಿ ನಾನು ಏನು ಮಾಡಿದೆ, ಆರಿ ವರ್ಕ ಪ್ರಾಕ್ಟೀಸ್ ಮಾಡಬೇಕು ಅಂದ್ಕೊಂಡಿದ್ದೆ. ಕೆಲವೊಂದು ಸಾಡಿ ಇದ್ದು ನೋಡಿರಿ, ನಾನು ಇದೇ ರೀತಿ ವರ್ಕ್ ಮಾಡ್ಬೇಕಂತ ಹೇಳಿ ಡಿಸೈನ ನಾನು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅದನ್ನೇ ಸ್ಟಿಚ್ಚನ್ನ ನಾನು ಹಾಕ್ಕೊಂಡಿರ್ತೀನಿ. ಫಸ್ಟ್ ಟೈಮ್ ಮಾಡಿರ್ತಕ್ಕಂತಹ ಬ್ಲೌಸ್ ನೋಡ್ರಿ ಇದು. ಹಾಗೆ ಸ್ಲೀವ್ ಡಿಸೈನ್ ನೋಡ್ರಿ ಈ ರೀತಿಯಾಗಿ ಮಾಡಿ ನೋಡ್ರಿ. ನಾನು ಮಾಡಿರ್ತಕ್ಕಂಥ ವರ್ಕ್ ಒಳಗೆ ಸೆಕೆಂಡ್ ಬ್ಲೌಸ್ ನೋಡ್ರಿ ಇದು. ಸಿಂಪಲ್ ಮತ್ತು ಅಷ್ಟು ಚೆನ್ನಾಗಿ ಅನಿಸ್ತು ನೋಡ್ರಿ. ಈ ರೀತಿಯಾಗಿ ಬ್ಲೌಸ ಬ್ಯಾಕ್ ನೆಕ್ ಡಿಸೈನ್ ನೋಡ್ರಿ ಇದು. ಇವ ಈ ರೀತಿಯಾಗಿ ಡಿಸೈನ ಮಾಡೇನಿ ನೋಡ್ರಿ ಸ್ಲೀವ. ಲಾಸ್ಟ್ ಒಳಗೆ ನನಗೆ ಪಿಕಾಕ್ ಡಿಸೈನ ಬೇಕಾಗಿತ್ತು ನೋಡ್ರಿ. ಹಿಂಗಾಗಿ ಸ್ವಲ್ಪ ಇವ ಇನ್ನೂ ಕಂಪ್ಲೀಟ್ ಆಗಿಲ್ಲ ನೋಡ್ರಿ ಇದು. ಈ ರೀತಿಯಾಗಿ ಸ್ಮಾಲ್ ಬೀಡ್ಸ್ ಮತ್ತು ಈ ರೀತಿಯಾಗಿ ವರ್ಕ ಮಾಡೀನಿ ನೋಡ್ರಿ. ಇನ್ನೂ ಕಂಪ್ಲೀಟ ಆಗಿಲ್ಲ ನೋಡ್ರಿ ಇದು. ಈ ರೀತಿಯಾಗಿ ಈ ಒಂದು ಸಾಡಿ ಗೋಲ್ಡನ್ ಕಲರ್ ಸಾಡಿ ಇತ್ತು ನೋಡ್ರಿ. ಇದಕ್ಕೆ ನನಗೆ ಪಿಕಾಕ್ ಡಿಸೈನ್ ಬೇಕೇ ಬೇಕಂತ ಹೇಳಿ ಮೊದಲಿಗೆ ಪ್ರಾಕ್ಟೀಸ್ ಮಾಡಿ ಅದಾದ ನಂತರ ಈ ರೀತಿಯಾಗಿ ವರ್ಕ ಮಾಡೇನಿ ನೋಡ್ರಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ ನೋಡ್ರಿ. ಆ ಟೈಮ್ ಸಿಕ್ಕಾಗ ಕಂಪ್ಲೀಟ್ ಆಗಿ ಯಾವ ರೀತಿಯಾಗಿ ವರ್ಕ್ ಬರ್ತಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಆ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಇದು ಒಂದು ಎಲ್ಲರಿಗೂ ಹೆಲ್ಪ್ ಆಕತಿ, ಹಾಗೆ ಇನ್ಸ್ಪೈರ್ ಆಕತಿ ಅನ್ನೋದಕ್ಕೋಸ್ಕರ motivet ವಿಡಿಯೋನ ಮಾಡೇನಿ ನೋಡ್ರಿ. ಆ ಮನೆಯೊಳಗೆ ನಾವು ಕೆಲಸದ ಜೊತೆಗೆ ಒಂದು ಸ್ವಲ್ಪ ಸ್ಟ್ರಗಲ್ ಆದ್ರೂ ಚಿಕ್ಕ ಮಕ್ಳು ಇದ್ರೂ ಮನೆ ಕೆಲಸ ಮಾಡ್ಕೊಂಡು ಅರ್ಧ ಗಂಟೆನಾದರೂ ಟೈಮಿಂಗ್ ಕೊಟ್ವಿ ಅಂತಂದ್ರೆ ನಮ್ಮ ಫ್ಯಾಮಿಲಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತೆ ನೋಡ್ರಿ. ಸೊ ನಾಳೆ ಮೊನಟೈಸ್ ಆನ್ ಆಗ್ಬೇಕಂತಂದ್ರು ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಇವಾಗ ಯಾವುದು ಮಿಕ್ಸ್ ಕಂಟೆಂಟ್ನ ನಾನು ಯೂಸ್ ಮಾಡ್ಲಾಕತ್ತಿಲ್ಲ ನೋಡ್ರಿ. ಮೊನಟೈಸ್ ಆನ್ ಆಗಿ ನಂತರ ಟೈಲರಿಂಗ್ ಜೊತೆಗೆ ನಾನು ಲಾಗ್ನ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಇವಾಗ ಬ್ಲೌಸ್ ಕಟ್ಟಿಂಗ ವಿತ್ ಮತ್ತು ಸ್ಟಿಚಿಂಗ ಡಿಸೈನ್ಸ ಇದನ್ನ ನಿಮ್ಗೆ ಹೇಳಾಕತ್ತಿರ್ತಾನೆ ನೋಡ್ರಿ. ಖಂಡಿತ ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾಕತ್ತೇನೆ ನೋಡ್ರಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡ್ತೀರಾ ಅನ್ನೋದು ನಂಬಿಕೆ ನನ್ಗೆ ಐತೆ ನೋಡ್ರಿ. ಹೀಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತ ನೋಡ್ರಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದ.